ಹಾಯ್ ಎಲ್ಲರಿಗೂ ನಮಸ್ತೆ. ನಾವು ಈ ದಿನ ಇಪ್ಪತ್ತು ಎಕರೆ ಕಾಫಿ ಎಸ್ಟೇಟ್ನ ನೋಡೋಕೆ ಹೋಗ್ತಿದ್ವಿ. ಹಾಗೆ ಈ ಇಪ್ಪತ್ತು ಎಕರೆ ಕಾಫಿ ಎಸ್ಟೇಟಲ್ಲಿ ಐದು ಎಕರೆ ಅಥವಾ ಹತ್ತು ಎಕರೆ, ಹದಿನೈದು ಎಕರೆ, ಇಪ್ಪತ್ತು ಎಕರೆ ಎಷ್ಟಾದರೂ ತೊಗೋಬೋದು. ಐದೈದು ಎಕರೆ ಎರಡು ಪೀಸ್ ಇದೆ. ಇನ್ನು ಹತ್ತು ಎಕರೆ ಒಂದು ಬೌಂಡ್ರಿ ಬರುತ್ತೆ. ಬೇಕು ಅಂದರೆ ನಾಲ್ಕು ಜನ ಡಿವೈಡ್ ಮಾಡ್ಕೋಬೋದು. ಹಾಗೆ ಪ್ರಾಪರ್ಟಿಗೆ ನಾವು ಹೋಗುವಂಥ ರಸ್ತೆ ನಾವು ನೋಡ್ತಿದ್ದೀವಿ. ಇದು ಇನ್ನೂರೈವತ್ತು ಮೀಟರ್ ಈ ಥರ ಮಣ್ಣಿನ ರಸ್ತೆ ಇದೆ. ಪ್ರಾಪರ್ಟಿ ತನಕನೂ ನಿಮಗೆ ಸಿಮೆಂಟ್ ರೋಡ್ ಕನೆಕ್ಟಿವಿಟಿ ಇದೆ. ಇನ್ನೂರು ಮೀಟ್ರಿಂದ ನಿಮಗೆ ಮನೆಗಳು ಸ್ಟಾರ್ಟ್ ಆಗುತ್ತೆ. ಅಕ್ಕಪಕ್ಕ ಹಳ್ಳಿ ಇದೆ ಮತ್ತು ಮನೆಗಳಿದೆ. ಯಾವುದೇ ರೀತಿ ಲೇಬರ್ ಸಮಸ್ಯೆ ಇಲ್ಲ. ಹಾಗೆ ಒಂದು ಮೀಡಿಯಮ್ ಕಂಡೀಷನ್ ತೋಟ ಅಂತ ಹೇಳ್ಬೋದು. ಒಂದು ಲೋ ಬಜೆಟಲ್ಲಿ ಹುಡುಕ್ತಿರೋ ಅಂಥವ್ರಿಗೆ ಒಂದು the best property ಅಂತ ಹೇಳ್ಬೋದು. ಮತ್ತು ಈ ಪ್ರಾಪರ್ಟಿಯಿಂದ ನೀವು ಯಾವ ದಿಕ್ಕಲ್ಲಿ ನಿಂತ್ಕೊಂಡ್ರೂ ಒಳ್ಳೆ ವ್ಯೂ ಪಾಯಿಂಟ್ ಸಿಗುತ್ತೆ. ಸೊ ಈ ಪ್ರಾಪರ್ಟಿನ ಐದೈದು ಎಕರೆ ನಾಲ್ಕು ಜನ ಡಿವೈಡ್ ಮಾಡ್ಕೊಂಡ್ರೂ ಕೂಡ ಎಲ್ರಿಗೂ ವ್ಯೂ ಪಾಯಿಂಟ್ ಸಿಗುತ್ತೆ. ಸುಂದರವಾದಂಥ ಲೊಕೇಶನ್, ಒಳ್ಳೆ ಮಲೆನಾಡು ಭಾಗ ಇದಾಗಿದೆ. ಬೆಂಗಳೂರು ಮಂಗಳೂರು ಹೈವೇಯಿಂದ ಈ ಪ್ರಾಪರ್ಟಿಗೆ ಹನ್ನೆರಡು ಕಿಲೋಮೀಟರ್ ಆಗುತ್ತೆ. ಮಗ್ಗೆ ಟೌನಿಂದ ಐದೂವರೆಯಿಂದ ಆರು ಕಿಲೋಮೀಟರ್ ಆಗುತ್ತೆ. ಇದು ಜನರಲ್ ಪ್ರಾಪರ್ಟಿ ಆಗಿದೆ ಮತ್ತು ಡಾಕ್ಯುಮೆಂಟ್ಸ್ ಎಲ್ಲ ಪರ್ಫೆಕ್ಟ್ ಆಗಿದೆ. ಇನ್ನು ರೇಟ್ ವಿಚಾರ ಅಂತ ಬಂದರೆ ಈ ಪ್ರಾಪರ್ಟಿಗೆ ಒಂದು ಎಕರೆ ಇಪ್ಪತ್ತೆರಡು ಲಕ್ಷ ಕೋಟಿಂಗ್ ಮಾಡ್ತಿದ್ದಾರೆ. ಅದರಲ್ಲೂ ಕೂಡ ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಪೂರ್ತಿ ಗ್ರೀನರಿಯಿಂದ ಕೂಡಿರುವಂಥ ಏರಿಯಾ ಇದಾಗಿದೆ. ಹಾಗೆ ನಿಮಗೆ ಸೆವೆಂಟಿ ಪರ್ಸೆಂಟು ಲೆವೆಲ್ ಏರಿಯಾ ಬರುತ್ತೆ. ಇನ್ನೊಂದು ತರ್ಟಿ ಪರ್ಸೆಂಟ್ ಸ್ವಲ್ಪ ಟೇಪರ್ ಬರುತ್ತೆ. ಸ್ಟೀಪ್ ಅಂತ ಏನಿಲ್ಲ, ಟೇಪರ್ ಬರುತ್ತೆ. ಹಾಗೆ ಒಂದು ಒಳ್ಳೆ ಬೋರ್ವೆಲ್ ಇದೆ ಈ ಪ್ರಾಪರ್ಟಿಯಲ್ಲಿ, ನೀರಿರುವಂಥ ಬೋರ್ವೆಲ್. ಹಾಗೆ ಒಂದು ಚಿಕ್ಕ ಕೆರೆ ಇದೆ. ಕೆರೆನ ದೊಡ್ಡದು ಮಾಡಿಕೊಂಡ್ರೆ ಯಾವುದೇ ರೀತಿ ನೀರಿನ ಸಮಸ್ಯೆ ಇಲ್ಲ. ಸಫಿಷಿಯೆಂಟಾಗಿ ಮಳೆ ಆಗುತ್ತೆ. ಈ ಏರಿಯಾದಲ್ಲಿ ಅರವತ್ತರಿಂದ ಎಂಬತ್ತು ಮತ್ತು ತೊಂಬತ್ತು ಇಂಚುಗಳು ಮಳೆ ಆಗುತ್ತೆ. ಸಾಯಿಲ್ ಕೂಡ ತುಂಬ ಚೆನ್ನಾಗಿದೆ ಈ ಪ್ರಾಪರ್ಟಿಯಲ್ಲಿ. ಹಾಗೆ ಒಂದು ಮಿಡ್ ಕಂಡೀಷನ್ ತೋಟ ಅಂತ ಹೇಳ್ಬೋದು. ಅರೇಬಿಕಾನೂ ಇದೆ, ಹಾಗೆ ರೋಬಸ್ಟನೂ ಇದೆ. ಹೊಸ ಗಿಡಗಳು ಕೂಡ ಹಾಕಿದ್ದಾರೆ. ಒಂದು ನಾಲ್ಕರಿಂದ ಆರು ಎಕರೆಯಲ್ಲಿ ಹೊಸದಾಗಿ ಹಾಕಿರುವಂಥ ಅರೇಬಿಕಾ ಪ್ಲಾಂಟೇಷನ್ಗಳು ಕೂಡ ಇದೆ. ತುಂಬ ಚೆನ್ನಾಗಿ ಬಂದಿದೆ. ಹಾಗೆ ನೋಡಿ, ನಾವು ನೋಡ್ತಿದ್ದೀವಿ ಬೆಟ್ಟದ ಮೇಲ್ಗಡೆಯಿಂದ ವ್ಯೂ ಪಾಯಿಂಟ್ ಹೇಗಿದೆ ಅಂತ. ಪೂರ್ತಿ ಮರಗಳು ಕವರ್ ಆಗಿರೋದ್ರಿಂದ ನಿಮಗೆ ವ್ಯೂ ಪಾಯಿಂಟ್ ಅಷ್ಟೊಂದು ಕಾಣ್ತಿಲ್ಲ. ಸ್ವಲ್ಪ ಶೇಡ್ನ ಕ್ಲಿಯರ್ ಮಾಡಿದ್ರೆ ನಿಮಗೆ ಪರ್ಫೆಕ್ಟಾಗಿ ಪ್ರಾಪರ್ಟಿಯಿಂದ ವ್ಯೂ ಸಿಗುತ್ತೆ. ಒಂದು ಹೋಮ್ ಸ್ಟೇ ಮತ್ತು ರೆಸಾರ್ಟ್ ಮಾಡೋರಿಗೆ ತುಂಬ ಸೂಟಬಲ್ ಆಗಿದೆ ಜಾಗ. ಪ್ರಶಾಂತವಾಗಿರುತ್ತೆ, ಸೈಲೆಂಟ್ ಏರಿಯಾ, ಫಸ್ಟ್ ಕ್ಲಾಸ್ ಆಗಿದೆ ಪ್ರಾಪರ್ಟಿ ಇದು. ಮತ್ತು ವರ್ತ್ ಪ್ರಾಪರ್ಟಿ ಅಂತ ಹೇಳ್ತೀನಿ. ಈ ಪ್ರೈಸ್ಗೆಲ್ಲ ಎಂಟಿ ಜಾಗಗಳು ಸಿಗೋದಿಲ್ಲ, ಖಾಲಿ ಲ್ಯಾಂಡ್ಗಳು ಸಿಗೋದಿಲ್ಲ. ಅಂಥದ್ರಲ್ಲಿ ನಿಮಗೆ ನೂರಾರು ಗಿಡ ಮರಗಳು, ಕಾಡು ಮರಗಳಿದೆ, ಟಿಂಬರ್ ಇದೆ, ಬೆಲೆ ಬಾಳುವಂಥ ಮರಗಳು ಕೂಡ ಇದೆ. ಹಾಗೆ ಒಂದು ಒಳ್ಳೆ ವ್ಯೂ ಪಾಯಿಂಟ್ ಇರುವಂಥ ಜಾಗ ಸಿಗ್ತಿದೆ.
The best location ಅಂತ ಹೇಳ್ಬೋದು. ಹಾಸನಿಂದ ಈ ಪ್ರಾಪರ್ಟಿಗೆ ಮೂವತ್ತೈದು ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರಿಂದ ಈ ಪ್ರಾಪರ್ಟಿಗೆ ಇನ್ನೂರ ಎಂಟು ಅಥವಾ ಇನ್ನೂರ ಹತ್ತು ಕಿಲೋಮೀಟರ್ ಆಗುತ್ತೆ. ಹಾಗೆ ಬಾಳ್ಳುಪೇಟೆ ಟೌನ್ಗೂ ನಿಯರ್ ಆಗುತ್ತೆ. ಸಕಲೇಶ್ಪುರಕ್ಕೂ ಈ ಪ್ರಾಪರ್ಟಿಯಿಂದ ಒಂದು ಹದಿನೈದರಿಂದ ಇಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ. ಮೂರು ಸಾವಿರದ ಏಳ್ನೂರು ಅಡಿಗಳ ಹೈಟಲ್ಲಿರುವಂಥ ಜಾಗ ಇದು. ಸಮುದ್ರ ಮಟ್ಟಕ್ಕಿಂತ ಮೂರು ಸಾವಿರದ ಏಳ್ನೂರು ಅಡಿ ಹೈಟಲ್ಲಿದೆ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ಈ ಪ್ರಾಪರ್ಟಿ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನನ್ನ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೀವು ಕಾಲ್ ಮಾಡ್ಬೋದು, ಹಾಗೆ ಪ್ರಾಪರ್ಟಿನ ವಿಸಿಟ್ ಮಾಡ್ಬೋದು. ನೋಡಿ, ತುಂಬ ಹೈಟಲ್ಲಿರೋದ್ರಿಂದ ನಿಮಗೆ ಸಕ್ಕತ್ತಾಗಿ ಗಾಳಿ ಬರುತ್ತೆ, ಒಳ್ಳೆ ವಾತಾವರಣದಿಂದ ಕೂಡಿರುವಂಥ ಜಾಗ ಇದಾಗಿದೆ. ಮತ್ತು ಪ್ರಾಪರ್ಟಿಗೆ ಒಂದು ಒಳ್ಳೆ ಶೇಪ್ ಇದೆ. ಬೌಂಡ್ರಿ ನಿಮಗೆ ಸ್ಕ್ವೇರ್ ಶೇಪಲ್ಲಿ ಬರುತ್ತೆ. ಹಾಗೆ ತುಂಬ ಜಾತಿಯ ಕಾಡು ಮರಗಳಿದೆ. ಒಂದು ಪ್ರಕೃತಿ ಮಧ್ಯೆ ಒಂದು ಫಾರ್ಮ್ ಹೌಸ್ ಮಾಡ್ಕೊಂಡಿರೋದಕ್ಕೆ ತುಂಬ ಚೆನ್ನಾಗಿದೆ ಜಾಗ. ಹಾಗೆ ವ್ಯೂ ಪಾಯಿಂಟ್ ತುಂಬ ಚೆನ್ನಾಗಿರೋದ್ರಿಂದ ಹೋಮ್ ಸ್ಟೇ ಮತ್ತು ರೆಸಾರ್ಟ್ಗೂ ಕೂಡ ಈ ಜಾಗ ಸೂಟಬಲ್ ಆಗುತ್ತೆ. ಇನ್ನೊಂದು ಒಂದು ಎರಡು ಮೂರು ವರ್ಷ ಹೋದರೆ ಈ ಥರ ಪ್ರಾಪರ್ಟಿಗಳು ಸಿಗೋದು ತುಂಬಾ ಕಷ್ಟ ಆಗುತ್ತೆ. ಸೊ ಇದೊಂದು ಬೆಸ್ಟ್ ಪ್ರಾಪರ್ಟಿ ಅಂತ ಹೇಳ್ತೀನಿ. ಲೋ ಬಜೆಟಲ್ಲಿರುವಂಥ ಒಂದು ಬೆಸ್ಟ್ ಪ್ರಾಪರ್ಟಿ ಇದಾಗಿದೆ. ಒಂದು ಒಳ್ಳೆಯ ವಾಟರ್ ಬೆಲ್ಟ್ ಅಂತ ಹೇಳ್ಬೋದು. ಕೆರೆ ಮಾಡೋದಕ್ಕೂ ಅನುಕೂಲವಾಗಿದೆ ಜಾಗ. ಹಾಗೆ ಬೋರ್ವೆಲ್ ತೆಗೆದ್ರೂ ಕೂಡ ತುಂಬ ಚೆನ್ನಾಗಿ ನೀರು ಬರುತ್ತೆ. ಸೊ ನಮ್ಮ ಹೇಮಾವತಿ ಬ್ಯಾಕ್ ವಾಟರ್ ತುಂಬ ನಿಯರ್ ಇರೋದ್ರಿಂದ ಯಾವುದೇ ರೀತಿ ಈ ಭಾಗದಲ್ಲಿ ನೀರಿನ ಸಮಸ್ಯೆ ಇಲ್ಲ. ಮತ್ತು ಕಾಫಿ ಆಗಿರ್ಬೋದು, ಪೆಪ್ಪರ್ ಆಗಿರ್ಬೋದು, ಅಡಿಕೆ, ಏಲಕ್ಕಿ ತುಂಬ ಚೆನ್ನಾಗಿ ಬರುತ್ತೆ ಈ ಸಾಯಿಲಲ್ಲಿ. ಹಾಗೆ ನಾವು ಪ್ರಾಪರ್ಟಿ ವಿಸಿಟ್ ಮಾಡುವಾಗ ಒಂದು ಡಿಫ್ರೆಂಟ್ ಆಗಿರೋ ಒಂದು ಕಪ್ಪೆ ನಮಗೆ ಸಿಕ್ತು. ಸೊ ಹಾಗಾಗಿ ವಿಡಿಯೋ ಹಾಕಿದ್ದೀನಿ. ಒಟ್ಟಾರೆ ಹೇಳೋದಾದರೆ ತುಂಬ ಒಳ್ಳೆ ಪ್ರಾಪರ್ಟಿ, ವರ್ತ್ ಪ್ರಾಪರ್ಟಿ ಅಂತ ಹೇಳ್ತೀನಿ. ರೋಡ್ ಅಪ್ರೋಚ್ ಚೆನ್ನಾಗಿದೆ, ಹಾಗೆ ಅಕ್ಕಪಕ್ಕ ಹಳ್ಳಿಗಳಿದೆ, ಸೇಫ್ಟಿ ಜಾಗ ಅಂತ ಹೇಳ್ಬೋದು. ಪ್ರೈಸ್ ವಿಚಾರಕ್ಕೆ ಬಂದರೂ ನಿಮಗೆ ರೇಟಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಟೈಟಲ್ ಇರುವಂಥ ಪ್ರಾಪರ್ಟಿ ಇದಾಗಿದೆ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ನಾವು ಮಾಡ್ತಿರುವಂಥ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ಪ್ರಾಪರ್ಟಿ ಬಗ್ಗೆ ಎಷ್ಟು ಮಾಹಿತಿಯನ್ನು ತಿಳಿಸ್ತಾ ನಿಮ್ಮೆಲ್ರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಿದ್ದೀನಿ.